ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. ಹರ್ಷಿಯಾಭಾನು ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಗೌರವ ಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೇನೆ. ಇಂದು ನಾನು ದ.ರಾ. ಬೇಂದ್ರೆಯವರ ಜೋಗಿ ಪದ್ಯದೊಂದಿಗೆ ಬಂದಿದ್ದೇನೆ. ಜೋಗಿ ಪದ್ಯ ಭಾಗಕ್ಕೆ ಹೋಗುವುದಕ್ಕಿಂತ ಮುಂಚೆ ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ ಬನ್ನಿ. ಅಂಬಿಕಾ ತನಯದತ್ತ ಎಂಬ ಕಾವ್ಯನಾಮದಿಂದ ಖ್ಯಾತನಾಮರಾಗಿರುವ ದ.ರಾ. ಬೇಂದ್ರೆಯವರು ಹುಟ್ಟಿದ್ದು ಮೂವತ್ತೊಂದು ಜನವರಿ ಸಾವಿರದ ಎಂಟುನೂರ ತೊಂಬತ್ತ ಆರರಂದು ಧಾರವಾಡದಲ್ಲಿ. ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಬಿ ಎ ಪದವಿ, ಅನಂತರ ಎಂ ಎ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೆ. ಹೈಸ್ಕೂಲು ಅಧ್ಯಾಪಕರಾಗಿ, ಜೀವನ, ಜಯ ಕರ್ನಾಟಕ ಪತ್ರಿಕೆಗಳ ಸಂಪಾದಕರಾಗಿ, ಅನಂತರ ಪೂನಾ, ಸೊಲ್ಲಾಪುರ ಕಾಲೇಜುಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ನಿರ್ಮಾಪಕರಾಗಿ, ಸಲಹೆಗಾರರಾಗಿ ಕೆಲಸ ನಿರ್ವಹಿಸುತ್ತಾರೆ. ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ಗಂಗಾವತರಣ, ಅರಳು ಮರಳು, ಹೃದಯ ಸಮುದ್ರ, ನಾಲ್ಕು ತಂತಿ, ತಾ ಲೆಕ್ಕಣಿಗೆ ತಾ ದೌತಿ ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ತಿರುಕರಪಾಡು, ಜಾತ್ರೆ, ಉದ್ಧಾರ, ಹೊಸ ಸಂಸಾರ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ವಿಚಾರ ಮಂಜರಿ, ಸಾಹಿತ್ಯದ ವಿರಾಟ್ ಸ್ವರೂಪ, ಕಬೀರ ವಚನಾವಳಿ, ವಿಠಲ ಸಂಪ್ರದಾಯ ಇತರೆ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಇವರ ನಾಲ್ಕು ತಂತಿ ಎನ್ನುವಂತಹ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿಯೂ ಸಹ ಲಭಿಸಿದೆ. ಶ್ರೀಯುತರು ಇಪ್ಪತ್ತಾರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ ಒಂದರಂದು ನಿಧನವನ್ನು ಹೊಂದುತ್ತಾರೆ. ಹಾಗಿದ್ರೆ ಬನ್ನಿ, ನಾವು ನೇರವಾಗಿ ಜೋಗಿ ಕವಿತೆ ವಾಚನಕ್ಕೆ ಹೋಗೋಣ. ಈ ಒಂದು ಕವಿತೆಯನ್ನು ದ.ರಾ. ಬೇಂದ್ರೆಯವರು ರಚನೆ ಮಾಡಿರುವಂತಹ ಗಂಗಾವತರಣ ಎನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಒಂದು ಕವನ ಸಂಕಲನವು ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಪ್ರಕಟಗೊಂಡಿತು. ಬನ್ನಿ ನೋಡೋಣ ಕವಿತೆ ವಾಚನ. ಊರ ತುದಿಯ ಆ ಮೂರ ಬಟ್ಟೆ ಮುಗಿದಲ್ಲಿ ಕೊಳ್ಳವೆಲ್ಲಿ, ಹಳ್ಳ ಅಲ್ಲಿ ಹರಿದಲ್ಲಿ ತುಡುಗುದನ ತೊಂಡು ಮೇಯುವಲ್ಲಿ, ದಿಕ್ಕು ತಪ್ಪತಾರ ತಪ್ಪಿ ಹೊಕ್ಕರ ಕಕ್ಕಾವಿಕ್ಕಿಯಾಗಿ, ಇರುಳು ಅಂತನ ಹಗಲ ಗೂಗತಾವ ಅಲ್ಲಿ ಜೋಡಗೂಗಿ. ಅದನ್ನ ದಾಟಿ ಆ ಮಸಣವಾಟಿ ಎಡಕಾಗಿ ಅದರ ಆಚಿ, ಕಾಮ ತನ್ನ ಹಚ್ಚಂಗಿ ಹಾಸಿಧಾಂಗೆಲ್ಲಿ ನೀರ ಪಾಚಿ, ಹೊಚ್ಚಿ ಹೊಂಡವನು ಮೆಚ್ಚ ಮಾಡತಾವೋ ಕಂಡ ಕಣ್ಣುಗಳಿಗೆ, ಪಾಚಿ ಸರಿಸಿದಾಗ ಕಪ್ಪು ನೀರು ಕರಿತಾವ ಒಳಗ ಬಳಿಗೆ.
ಅದರ ಮುಂದಗವಿ ಗುಡ್ಡ ಅಡ್ಡ ಬರತಾದ ನಮ್ಮ ಬಲಕ, ಅತ್ತತ್ತ ಹರುಹಿ ಹತ್ತೊತ್ತಿ ಬಂದ ಕಾಳಮ್ಮಗಿರುವ ಹೊಲಕ, ಆ ಹೊಲದ ನಟ್ಟ ನಡುವಿರುವ ಹುಣಸಿ ಮರ ಏರಿ ನೋಡಿದಾಗ ಹತ್ತ ಗಿಡದ ಗುಂಪೊಂದು ಕಾಣತದ ಸಣ್ಣ ಏರಿ ಮ್ಯಾಗ. ಅಲ್ಲಿ ತೊಗಲ ಬಾವಲಿ ಚೀರತಾವ ಭರತಿ ಹಗಲಿನೊಳಗ, ಹಿಂಡು ಪಾರಿವಾಳ ಹೊಕ್ಕ ಹೊರಡತಾವ ಮತ್ತ ಒಳಗ ಹೊರಗ. ಅಲ್ಲಿ ಹಬ್ಬಿ ಹರುಹಾದ ಬೇವಿಗೆ ಸುತ್ತ ಅಮೃತ ಬಳ್ಳಿ, ಹಾಲ ಸುರುವುತಾವ ಆಲ ಅಲ್ಲಿ ಅಲ್ಲಾಡತಾವ ಅಳ್ಳಿ. ಅತ್ತಿ ಗಿಡಕ ಹತ್ಯಾವ ಹಲಸಿನ ಹಂಗ ಬುಡುಕು ಕೆಂಪು ಹಣ್ಣು, ಜೇನು ತುಂಬಿ ತೊಟಗುಟ್ಟತಾವ ಅದ ಬಯಸತಾವ ಕಣ್ಣು. ಆ ತೋಪಿನ್ಯಾಗ ಬೆಳೆದಾದ ಹ್ಯಾಂಗೋ ಮೂಲ್ಯಾಗ ತಪ್ಪಿ ಮಾವು, ಅದರಡಿಗೆ ಹುತ್ತ ಅದರಾಗ ಐತೆ ಒಂದೇಳ ಹೆಡೆಯ ಹಾವು. ಆ ಮಾವಿನೊಳಗ ಈ ಸುಗ್ಗಿಯೊಳಗ ಬಂದಾದ ಕೋಗಿಲೊಂದು, ತನ್ನ ಜೋಡಿ ಕರೆದಾಂಗ ಕರೀತಾದ ನನ್ನ ಬಾರ ಅಂದು. ಕೂಗೇ ಕೂಗುತ್ತಾದ ಕೂಗೇ ಕೂಗುತ್ತಾದ ಗಿರಣಿ ಕರೆಯೋ ಹಾಂಗ, ತೆರಪು ಇಲ್ಲ ಒಂದಳತಿ ಕೂಗುತ್ತಾದ ಬ್ಯಾಸರಿಲ್ಲದ ಹಾಂಗ. ತಿಳಿಯದಾವದೋ ಕಂಪು ಎಳೀತಾದ ತುಂಬಿ ಹುಚ್ಚು ಆಗಿ, ಎಚ್ಚರಿಲ್ಲದ ಎತ್ತ ತಿರುಗುತ್ತಾವ ದಿಕ್ಕು ತೋರದಾಗಿ. ಬಂತು ಸುಗ್ಗಿ ಬಂದಾದ ಸುಗ್ಗಿ ಬರತಾದ ಸುಗ್ಗಿ ಎಂದು, ಕುಹು ಅನ್ನತದ ಕುಹು ಅನ್ನತದ ಕುಹು ಕುಹು ಅಂದು. ತಾರ ಪಂಚಮದಾಗ ಕೋಗಿಲ ಕೂಗುತ್ತಾದೋ ಜೋಗಿ, ಯಾವ ಬಣ್ಣ ಅದಕಾವ ಕಣ್ಣು ನಾ ನೋಡಲೇನು ಹೋಗಿ. ತೋಟವೆಲ್ಲ ಹೂವಾಗಿ ನಿಂತು ತೊಂಗೆಲ್ಲ ಗೊಂಚಲಾಗಿ, ಪಾಡು ಆಗತಾವ ಹಣ್ಣು ಆಗತಾವ ಅದರ ಲಯಕ್ಕೆ ತೂಗಿ. ಮುಂಜಾವ ತೊಟ್ಟು ಇರು ಹಂಗು ಬಿಟ್ಟು ಹರಿಹಾಂಗ ತೂಗುತ್ತಾದೋ, ತಲಿ ಕಾವಿನೊಳಗ ಇಮ್ಮಾವಿನೊಳಗ ಬಿಸಿಗಾಲ ನೂಗುತ್ತಾದೋ. ಕೊಳಲ ನುಡಿಸಿದ ಹಾಂಗ ಕುಹು ಹುಹು ಹುಹು ಉಲಿತಾದೋ ಜೋಗಿ, ಬೇರೆ ಕೆಲಸದಾಗ ಮನಸ್ಸು ತೊಡಗದೋ ನೋಡಲೇನು ಹೋಗಿ. ಬಂದೆ ಜೋಗಿ ಬಾ ಬಾರೋ ಜೋಗಿ ಬಾ ಏನು ಹೊತ್ತು ಬಂದಿ, ನೀನೆ ಹೇಳಿದ ನಾಮ ಜಪಿಸುವಾಗ ಬಂತು ಸುಗ್ಗಿ ಸಂಧಿ. ತಲೆಯ ಯಾವುದೋ ನಾಡಿಯೊಳಗ ಸುರುವಾತು ಸುಗ್ಗಿ ಸೊಲ್ಲು, ಮುಂದೆ ಕೇಳಿದರ ಅದ ತುಂಬಿತೋ ಮೂಲೆ ಮೂಲೆಯಲ್ಲೂ. ಗುಡಿಗೆ ನಾನು ಹೊರಟಾಗ ಕರೀತದ ಕುಹು ಕುಹು ಎಂದು, ಮನದ ಜಪದ ನಡುವೆ ನಡೀತದ ಓಂ ಕುಹು ಎಂದು. ಕನಸಿನೊಳಗ ನಾ ಸ್ವರ ಕೇಳಿ ಮಾಮರ ಆಗತೇನೋ ಅಂತ ಭ್ರಮ ಆಗ್ಯಾದ ಮನಕ ನೀ ಬಂದೆ ಜೋಗಿ ಏನೋ. ಯಾವ ಸ್ವರ ಇದು ಯಾವ ಕೋಗಿಲ ಯಾವ ಮರವೋ ಏನೋ, ಯಾಕ ಹಿಂಗ ಆಸರಂತ ಕೂಗುತ್ತದ ಏನು ಇದಕ್ಕೆ ಬ್ಯಾನ್ಯೋ. ಸುತ್ತು ಗುಡ್ಡ ನುಗ್ಗಾಗಿ ಹೋದವೋ ಓಗೊಟ್ಟು ಇದಕ, ಬಿಸಿಲು ಕುಣಿದು ಬೆವತಾದ ಈಗ ಬಂದಾದ ಮಳಿಯ ಹದಕ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಈ ಒಂದು ಕವನ ಪ್ರಾರಂಭವಾಗುವುದು ಊರ ಹೊರೆ ಹೊಲೆಯದ ಕಾಡಿನ ವರ್ಣನೆಯಿಂದ. ನೋಡಿ, ಕವಿತೆಯ ಮೊದಲ ನುಡಿ ಹೀಗಿದೆ. ಊರ ತುದಿಯ ಆ ಮೂರ ಬಟ್ಟೆ ಮುಗಿದಲ್ಲಿ ಕೊಳ್ಳವೆಲ್ಲಿ, ಹಳ್ಳ ಅಲ್ಲಿ ಹರಿದಲ್ಲಿ ತುಡುಗುದನ ತೊಂಡು ಮೇಯುವಲ್ಲಿ, ದಿಕ್ಕು ತಪ್ಪುತ್ತಾರ ತಪ್ಪಿ ಹೊಕ್ಕರ ಕಕಾವಿಕ್ಕಿಯಾಗಿ, ಇರುಳು ಅಂತನ ಹಗಲ ಗೂಗುತ್ತಾವ ಅಲ್ಲಿ ಜೋಡಗೂಗಿ. ಇದು ಆ ಕಾಲದಲ್ಲಿ ಧಾರವಾಡದ ಆಗ್ನೇಯ ದಿಕ್ಕಿನ ಕಾಡಿನಲ್ಲಿದ್ದ ಸೋಮೇಶ್ವರ ಗುಡಿಗೆ ಹೋಗುವ ದಾರಿಯ ವರ್ಣನೆ. ಇಲ್ಲಿ ಬಟ್ಟೆ ಅಂದ್ರೇನೆ ದಾರಿ. ಧಾರವಾಡದಲ್ಲಿಯ ಕಾಮನಕಟ್ಟಿಯಿಂದ ಕಾಲು ದಾರಿಯಲ್ಲಿ ಸಾಗಿದಾಗ ಹುಬ್ಬಳ್ಳಿಗೆ ಹೋಗುವ ರಸ್ತೆ, ಕಲಘಟಿಗೆ ಹೋಗುವ ರಸ್ತೆ ಹಾಗೂ ಸೋಮೇಶ್ವರಕ್ಕೆ ಟಿಸಿಲು ಒಡೆಯುವ ದಾರಿ, ಈ ಒಂದು ರೀತಿಯಲ್ಲಿ ಮೂರು ದಾರಿಗಳು. ದಾರಿ ಅಂದ್ರೇನೆ ಬಟ್ಟೆ, ನಾನು ಹೇಳ್ದಂಗೆ ಮೂರು ದಾರಿಗಳು ಸಿಗ್ತವೆ. ಇವು ಮುಗಿಯುವಲ್ಲಿ ಅತ್ತಿಕೊಳ್ಳ ಎನ್ನುವಂತಹ ಕೊಳ್ಳ ಪ್ರಾರಂಭವಾಗುತ್ತೆ. ಅಲ್ಲಿ ಶಾಲ್ಮಲಾ ನದಿ ಗುಪ್ತಗಾಮಿನಿಯಾಗಿ ಹರಿದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇಡ್ತಿ ಹಳ್ಳ ಹಾಗೂ ಗಂಗಾವಳಿ ನದಿ ಎಂದು ಕರೆಯಿಸಿಕೊಳ್ಳುತ್ತಾಳೆ. ಗೌಳಿ ಜನರು ದನ ಮೇಯಿಸಲೆಂದು ಈ ಸೀಮೆಯವರೆಗೆ ಬರುತ್ತಾ ಇದ್ರು. ಆದ್ರೆ ಅದೇ ಅವರ ಮಿತಿಯಾಗಿರುತ್ತೆ. ಯಾಕಂದ್ರೆ ಅಲ್ಲಿಂದ ಮುಂದೆ ಹೋದ್ರೆ ಆ ದಿಕ್ಕು ತಪ್ಪಬಹುದು ಎನ್ನುವಂತಹ ಭಯ ಜನರನ್ನು ಆವರಿಸಿಕೊಂಡಿದೆ. ಹಾಗಾಗಿನೇ ಅಲ್ಲಿ ಒಂದು ಸಾಲನ್ನು ಬಳಸಿದ್ದಾರೆ, ದಿಕ್ಕು ತಪ್ಪುತ್ತಾರ ತಪ್ಪಿ ಹೊಕ್ಕರ ಕಕ್ಕಾವಿಕ್ಕಿಯಾಗಿ ಅಂತ. ಅಲ್ಲಿರುವ ಕಾಡಿಲ ಕಾಡಿನಲ್ಲಿ ಹಗಲಿನಲ್ಲಿಯೂ ಸಹ ಸೂರ್ಯಕಿರಣಗಳಿಗೆ ಪ್ರವೇಶ ಸಿಗ್ತಾ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಹಗಲು ಸಹ ರಾತ್ರಿಯ ಹಾಗೇನೆ ಭಾಸವಾಗುತ್ತೆ. ಹೀಗಾಗಿ ಅಲ್ಲಿ ಹಗಲಿನಲ್ಲಿಯೂ ಸಹ ಗೂಗಿಗಳು ಕೂಗುತ್ತವೆ ಅಂತ ಹೇಳಿ ಇಲ್ಲಿ ಕವಿ ರಚನೆ ಮಾಡಿದ್ದಾರೆ. ಆದರೆ ಇದು ಕೇವಲ ನಿಸರ್ಗದ ವರ್ಣನೆಯಾಗಿರದೇನೆ ಸಾಧಕನ ಯೋಗ ಸಾಧನೆಯ ಪ್ರಾರಂಭದ ಅವಸ್ಥೆಯನ್ನು ಸೂಚಿಸುವಂತಹ ವರ್ಣನೆ ಆಗಿದೆ. ಇಲ್ಲಿ ಬರುವಂತಹ ರೂಪಕಗಳೆಲ್ಲ ಆಧ್ಯಾತ್ಮಿಕ ರೂಪಕಗಳೇ ಆಗಿವೆ. ಮೂರು ಬಟ್ಟೆ ಅಂದ್ರೆ ಮೂರು ಅವಸ್ಥೆಗಳು, ಜಾಗೃತಾವಸ್ಥೆ, ಸುಷುಪ್ತಾವಸ್ಥೆ ಮತ್ತು ಸ್ವಪ್ನಾವಸ್ಥೆ ಅಂತ ಹೇಳಿ ಭಾವಿಸಬಹುದು. ಈ ಮೂರು ಅವಸ್ಥೆಗಳನ್ನ ದಾಟಿ ಮುಂದಿನ ಅವಸ್ಥೆಯಲ್ಲಿ ಹೋಗುವ ಸಾಧಕ ಗುರುವಿನ ಸಹಾಯ ಇಲ್ಲದೆ ಇದ್ದಾಗ ಕಕ್ಕಾವಿಕ್ಕಿಯಾಗುತ್ತಾನೆ, ಅಂದ್ರೆ ಭಯಭೀತನಾಗ್ತಾನೆ. ಅಲ್ಲಿ ತುಡುಗುದನ ಅಂದ್ರೆ ಮರೆಮಾಚಿ ಮುನ್ನುಗ್ಗುವಂತಹ ಇಂದ್ರಿಯಗಳು, ತೊಂಡು ಮೇಯುವಲ್ಲಿ ಅಂದ್ರೆ ಎಷ್ಟು ಪ್ರಯತ್ನಿಸಿದರೂ ಸಹ ನಿಯಂತ್ರಣಕ್ಕೆ ಬರದೇ ಇರುವಂತಹ ವಿಷಯ ಭೋಗದಲ್ಲಿ ತೊಡಗುತ್ತವೆ. ಇರುಳಲ್ಲಿ ಕೂಗುವಂತಹ ಜೋಡಿ ಕೂಗೆಗಳು ಅಲ್ಲಿ ಹಗಲಲ್ಲೇ ಕೂಗೋದಕ್ಕೆ ಪ್ರಾರಂಭ ಮಾಡುತ್ತವೆ ಎನ್ನುವಂತಹ ಭಾವ ಈ ಒಂದು ಕವಿತೆಯಲ್ಲಿ ವ್ಯಕ್ತವಾಗಿದೆ. ಇದರ ಮುಂದಿನ ನುಡಿಯಲ್ಲಿ ಭೀತಿ ಹುಟ್ಟಿಸುವಂತಹ ಅಂದ್ರೆ ಭಯ ಹುಟ್ಟಿಸುವಂತಹ ನಿಸರ್ಗದ ವರ್ಣನೆ ಇದೆ.
ನೋಡ್ಕೊಳ್ಳಿ. ಅದನ್ನ ದಾಟಿ ಆ ಮಸಣವಾಟಿ ಎಡಕಾಗಿ ಅದರ ಆಚಿ, ಕಾಮ ತನ್ನ ಹಚ್ಚಂಗಿ ಹಾಸಿ ದಂಗೆಲ್ಲಿ ನೀರ ಪಾಚಿ, ಹೊಚ್ಚಿ ಹೊಂಡವನು ಮೆಚ್ಚ ಮಾಡತಾವೋ ಕಂಡ ಕಣ್ಣುಗಳಿಗೆ, ಪಾಚಿ ಸರಿಸಿದಾಗ ಕಪ್ಪು ನೀರು ಕರಿತಾವ ಒಳಗ ಬಳಿಗೆ. ಕಪ್ಪು ನೀರು ಅಂದ್ರೆ ಇಲ್ಲಿ ಪಾತಾಳ ಲೋಕ ಅಂತ ಹೇಳಿ. ಇಲ್ಲಿ ಸಾಧಕನಿಗೆ ಮೊದಲು ಸಿಗೋದು ಸ್ಮಶಾನ ಭೂಮಿ. ಅಲ್ಲಿ ಆತ ತನ್ನ ಆ ವಿಷಯಾಸಕ್ತಿಗಳನ್ನು ಸುಟ್ಟು ಮುಂದುವರಿಬೇಕು. ಆದ್ರೆ ಕಾಮ ಇಲ್ಲಿ ತನ್ನ ಹಚ್ಚಂಗಿ, ಹಚ್ಚಂಗಿ ಅಂದ್ರೆ ಹಚ್ಚ ಹಸುರಾದ ಅಂಗಿಯನ್ನ ಹಾಸಿ ನೀರ ಹೊಂಡಗಳನ್ನು ಮುಚ್ಚಿ ಹಾಕಿದ್ದಾನೆ. ಆದ್ರಿಂದ ಈ ನೀರ ಹೊಂಡ ಕಣ್ಣಿಗೆ ರಮಣೀಯವಾಗಿ ಕಾಣುತ್ತೆ. ಹಾಗೆಂದು ವಿಷಯಾಸಕ್ತರು ನೀರು ಕುಡಿಯಲು ಮುಂದುವರಿದರೆ ಅವರನ್ನು ಈ ಕಪ್ಪು ನೀರಿನ, ಅಂದ್ರೆ ಕಪ್ಪು ನೀರು ಅಂದ್ರೆ ಪಾತಾಳ, ಪಾತಾಳವು ಮಾಯೆಯಿಂದ ಒಳಗೆ ಸೆಳೆದುಕೊಳ್ಳುತ್ತೆ, ಒಳಗೆ ಎಳೆದುಕೊಳ್ಳುತ್ತೆ ಅನ್ನುವಂತಹ ಭಾವ ಇಲ್ಲಿ ವ್ಯಕ್ತವಾಗಿದೆ. ಇದನ್ನು ದಾಟಿ ಸಾಧಕ ಮುಂದುವರೆದ್ರೆ ಅಲ್ಲಿ ಅವನಿಗೆ ಕ್ಷೇತ್ರ ದೇವತೆಗೆ, ಅಂದ್ರೆ ಕ್ಷೇತ್ರ ದೇವತೆ ಯಾರಿಲ್ಲಿ? ಕಾಳಮ್ಮ. ಕ್ಷೇತ್ರ ದೇವತೆಗೆ ಬಿಟ್ಟಂತಹ ಹೊಲ ಒಂದು ಕಾಣಿಸುತ್ತೆ. ಇಲ್ಲಿ ದೇಹವೇ ಒಂದು ಕ್ಷೇತ್ರ ಅನ್ನುವಂತಹ ಭಾವನೆಯಲ್ಲಿ ಆ ವ್ಯಕ್ತವಾಗಿದೆ ಕವಿತೆಯಲ್ಲಿ. ಅಲ್ಲಿರುವ ಕೈಮರವನ್ನ ಹತ್ತಿ ನೋಡಿದ್ರೆ ಅವನಿಗೆ ಭಯಂಕರವಾದಂತಹ ನೋಟ ಒಂದು ಕಾಣುತ್ತೆ. ಆ ನೋಟ ಯಾವುದು ಅನ್ನೋದು ಮುಂದಿನ ನುಡಿಯಲ್ಲಿ ತಿಳಿಸಿದ್ದಾರೆ. ಅದರ ಮುಂದ ಗವಿ ಗುಡ್ಡ ಅಡ್ಡ ಬರತಾದ ನಮ್ಮ ಬಲಕ, ಅತ್ತತ್ತ ಹರುಹಿ ಹತ್ತತ್ತಿ ಬಂದ ಕಾಳಮ್ಮಗಿರುವ ಹೊಲಕ, ಆ ಹೊಲದ ನಟ್ಟ ನಡುವಿರುವ ಹುಣಸಿ ಮರ ಏರಿ ನೋಡಿದಾಗ ಹತ್ತ ಗಿಡದ ಗುಂಪೊಂದು ಕಾಣತಾದ ಸಣ್ಣ ಏರಿ ಮ್ಯಾಗ. ಆ ಹತ್ತು ಗಿಡಗಳ ಗುಂಪು ಅಂದ್ರೆ ಇಲ್ಲಿ ಪಂಚಕರ್ಮೇಂದ್ರಿಯಗಳು ಮತ್ತು ಪಂಚ ಜ್ಞಾನೇಂದ್ರಿಯಗಳ ಗುಂಪು ಅಂತ ಹೇಳಿ ಅರ್ಥ. ಈ ಇಂದ್ರಿಯ ಸಂಕುಲವೇ ನಮ್ಮನ್ನು ಕೊನೆಯಿಲ್ಲದ ಸಂಸಾರದಲ್ಲಿ ಸಿಲುಕಿಸುವಂತಹ ಆ ತಾಂತ್ರಿಕವಾದಂತಹ ವಿಚಾರ ಅಂತ ಹೇಳಬಹುದು. ಅಲ್ಲಿ ಅವನಿಗೆ ಮೃತ್ಯು ಹಾಗೂ ಜೀವನಗಳ ಸಂಕೇತಗಳಾದ ತೊಗಲ ಬಾವಲಿ ಹಾಗೂ ಪಾರಿವಾಳಗಳ ಎಡಬಿಡದ ಗಮನಾಗಮನ ಕಾಣುತ್ತೆ. ನೋಡ್ಕೊಳ್ಳಿ, ಮುಂದಿನ ನುಡಿಯಲ್ಲಿ ಅದೇ ವಿಚಾರವಾಗಿ ಇಲ್ಲಿ ಅಭಿವ್ಯಕ್ತಿಪಡಿಸಿದ್ದಾರೆ ಕವಿ. ಅಲ್ಲಿ ತೊಗಲ ಬಾವಲಿ ಚೀರತಾವ ಭರತಿ ಹಗಲಿನೊಳಗ, ಹಿಂಡು ಪಾರಿವಾಳ ಹೊಕ್ಕ ಹೊರಡತಾವ ಮತ್ತ ಒಳಗ ಹೊರಗ, ಅಲ್ಲಿ ಹಬ್ಬಿ ಹರುಹಾದ ಬೇವಿಗೆ ಸುತ್ತ ಅಮೃತ ಬಳ್ಳಿ, ಹಾಲ ಸುರುವತಾವ ಆಲ ಅಲ್ಲಿ ಅಲ್ಲಾಡುತ್ತಾವ ಅಳ್ಳಿ. ಆಲದ ಮರ ಅಂದ್ರೆ ಇಲ್ಲಿ ಜ್ಞಾನೋದಯವನ್ನು ಸಂಕೇತಿಸುವಂತಹ ಮರ. ಎಲ್ಲರಿಗೂ ಗೊತ್ತಿದೆ, ಆ ಅರಳಿ ಮರದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಯಿತು ಅಂತ ಹೇಳಿ. ಅದು ಸುರಿಸುವ ಹಾಲು ಜೀವನ ಕ್ಷೀರ, ಆದರೆ ಅರಳಿ ಮರದಲ್ಲಿ ಬ್ರಹ್ಮರಾಕ್ಷಸ ಇರೋದು ಅನ್ನೋದು ಪೌರಾಣಿಕವಾದಂತಹ ಪ್ರತೀತಿ. ಜೊತೆ ಜೊತೆಗೆ ಸಂಸಾರವನ್ನು ಪ್ರತಿನಿಧಿಸುವಂತಹ ಬೇವಿನ ಮರ ಹಾಗೂ ಅತ್ತಿ ಮರಗಳು ಕೂಡ ಅಲ್ಲಿ ಕಾಣಿಸುತ್ತವೆ. ಬೇವಿನ ಮರದ ಹಣ್ಣು ಕಹಿಯಾದರೂ ಅದರ ಸುತ್ತಲೂ ಹಬ್ಬಿರುವುದು ಅಮೃತದ ಬಳ್ಳಿ ಅಂತ ಹೇಳಬಹುದು. ಏಕೆಂದರೆ ಬೋವಿ ಬೇವಿನ ಮ ಎಲೆಗಳು ಅದರಕ್ಕೆ ಸಿಹಿ ಉದರಕ್ಕೆ ಕಹಿ ಅನ್ನುವಂತಹ ಒಂದು ಮಾತಿದೆ ಬೇವಿನ ಎಲೆಗಳ ಬಗ್ಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅನ್ನೋ ಅರ್ಥದಲ್ಲಿ. ಅತ್ತಿ ಗಿಡಕ ಹತ್ಯಾವ ಹಲಸಿನ ಹಂಗ ಬುಡಕು ಕೆಂಪು ಹಣ್ಣು, ಜೇನು ತುಂಬಿ ತೊಟಗುಟ್ಟುತ್ತಾವ ಅದ ಬಯಸತಾವ ಕಣ್ಣು. ಹಲಸಿನ ಮರಕ್ಕೆ ಕೈಗೆ ಸಿಕ್ ಸಿಲುಕುವಂತಹ ಎತ್ತರದಲ್ಲಿಯೇ ಹಣ್ಣುಗಳು ಬಿಡುವಂತೆ ಅಲ್ಲಿರುವ ಅತ್ತಿಯ ಮರಕ್ಕೂ ಸಹ ಕೈಗೆಟುಕುವಂತೆ ಹಣ್ಣುಗಳು ಬೆಳೆದಿವೆ. ಬುಡದಲ್ಲಿಯೇ ಮನಸ್ಸು ಸೆಳೆಸುವ ಸೆಳೆಯುವಂತಹ ಹಣ್ಣುಗಳಿವೆ ಅಂತ ಹೇಳಿ ಕವಿ ಹೇಳ್ತಾರೆ. ಆದ್ರೆ ಅತ್ತಿ ಹಣ್ಣು ನೋಡೋದಕ್ಕಷ್ಟೇ ಚಂದ, ಅದು ತಿನ್ನೋದಕ್ಕಾಗೋದಿಲ್ಲ. ಅಲ್ಲಿ ಜೇನು ತುಂಬಿ ತೊಟ್ಟಿಕ್ಕುತ್ತಿರುತ್ತದೆ, ಅದನ್ನು ಸವಿಯುವ ಬಯಕೆಯನ್ನು ತಪ್ಪಿಸುವುದು ಸಾಧ್ಯ ಸಾಧಕನಿಗೆ ಸಾಧ್ಯವಾಗುತ್ತಾ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಆದ್ರೆ ಈ ತೋಪಿನ ಮೂಲೆಯಲ್ಲಿ ಬೆಳೆದ ಮಾವಿನ ಮರವೊಂದನ್ನು ಕಂಡು ಸಾಧಕನಿಗೆ ಪರಮಾಶ್ಚರ್ಯವಾಗುತ್ತೆ. ಯಾಕೆ ಅಂತ ನೋಡೋಣ ಬನ್ನಿ. ಈ ತೋಪಿನ್ಯಾಗ ಬೆಳೆದಾದ ಹ್ಯಾಂಗೋ ಮೂಲ್ಯಾಗ ತಪ್ಪಿ ಮಾವು, ಅದರಡಿಗೆ ಹುತ್ತ ಅದರಾಗ ಐತೆ ಒಂದೇಳ ಹೆಡೆಯ ಹಾವು. ಇಲ್ಲಿಯವರೆಗಿನ ಭಯಾನಕ ನೋಟ ಈಗ ಬದಲಾಗುತ್ತೆ. ಈ ಮಾವಿನ ಮರ ಮನಸ್ಸಿಗೆ ಚೈತನ್ಯ ಕೊಡುವಂತಹ ಪರಮಾರ್ಥದ ಸಂಕೇತವಾಗಿ ಕಾಣುತ್ತೆ. ಏಕೆಂದರೆ ಇದರ ಅಡಿಯಲ್ಲಿರುವುದು ಏಳು ಹೆಡೆಯ ಹಾವು. ಏಳು ಹೆಡೆಯ ಹಾವು ಅಂದ್ರೆ ಇಲ್ಲಿ ಕುಂಡಲಿನಿ ಶಕ್ತಿಯ ಒಂದು ಸಂಕೇತವಾಗಿ ಇಲ್ಲಿ ಕಂಡು ಬರುತ್ತೆ ಏಳು ಹೆಡೆಯ ಹಾವು. ಮುಂದೆ ನೋಡ್ಕೊಳ್ಳಿ. ಈ ಮಾವಿನ ಮರದ ಮೇಲೆ ಕೋಗಿಲೆಯೊಂದು ಬಂದು ಕೂತಿದೆ. ಕೋಗಿಲೆ ಮಾವಿನ ಮರಕ್ಕೆ ಬರುವುದು ಸುಗ್ಗಿಯ ಕಾಲದಲ್ಲಿ ಮಾತ್ರ. ಕೋಗಿಲೆಯ ರೂಪಕ ಏನನ್ನು ಸೂಚಿಸುತ್ತೆ? ಇದು ದೈವಿ ಚೈತನ್ಯದ ಪ್ರತೀಕ. ಸಾಧಕನ ಆಧ್ಯಾತ್ಮಿಕ ಸುಗ್ಗಿಯ ಕಾಲದ ಸೂಚನೆಯಾಗಿ ಈ ಕೋಗಿಲೆ ಬಂದಿದೆ. ಹಾಗೂ ಈ ಸಾಧಕನನ್ನು ತನ್ನ ಜೋಡಿ ಹಕ್ಕಿಯನ್ನು ಕರೆದಂತೆ ಈ ಕೋಗಿಲೆ ಕರೀತಾ ಇದೆ. ಎಷ್ಟು ಜೋರಾಗಿದೆ ಎಂದರೆ ಅದು ಗಿರಣಿಯ ಒಂದು ಧ್ವನಿಗೆ ಸಮವಾಗಿದೆ ಅಂತಾನೆ ಹೇಳಬಹುದು. ಈ ಕೋಗಿಲೆ ಸಾಧಕನನ್ನ ಕರೆಯುವುದನ್ನು ನಿಲ್ಲಿಸ್ತಾನೆ ಇಲ್ಲ. ಆ ಅರ್ಥದಲ್ಲಿ ಇಲ್ಲಿ ಒಂದು ಸಾಲನ್ನ ಬಳಸಿದ್ದಾರೆ, ತೆರಪು ಇಲ್ಲ ಒಂದಳತಿ ಕೂಗುತ್ತಾದ ಅಂತ ಹೇಳಿ. ನೋಡ್ಕೊಳ್ಳಿ ಆ ಒಂದು ನುಡಿಯನ್ನ. ಆ ಮಾವಿನೊಳಗ ಈ ಸುಗ್ಗಿಯೊಳಗ ಬಂದಾದ ಕೋಗಿಲೊಂದು ತನ್ನ ಜೋಡಿ ಕರೆದ ಹಾಂಗ ಕರೀತಾದ ನನ್ನ ಬಾರ ಅಂದು. ಕೂಗೆ ಕೂಗುತ್ತಾದ ಕೂಗೆ ಕೂಗುತ್ತಾದ ಗಿರಣಿ ಕರೆಯೋ ಹಂಗ, ತೆರಪು ಇಲ್ಲ ಒಂದಳತಿ ಕೂಗುತ್ತಾದ ಬ್ಯಾಸರಿಲ್ಲದ ಹಂಗ. ನೋಡಿ, ತನ್ನ ಜೋಡಿಗೆ ಹೇಗೆ ಕೋಗಿಲೆ ಕರೆಯುತ್ತೋ ಹಾಗೆ ಇಲ್ಲಿ ಸಾಧಕನಿಗೆ ಕರೀತಾ ಇದೆ ಕೋಗಿಲೆ. ಇನ್ನು ಸಾಧಕನ ಮನಸ್ಥಿತಿ ಹೇಗಿದೆ, ಆತನ ಪರಿಸ್ಥಿತಿ ಹೇಗಿದೆ, ಬನ್ನಿ ನೋಡೋಣ ಮುಂದಿನ ನುಡಿಯಲ್ಲಿ.
ತಿಳಿಯದಾವದೋ ಕಂಪು ಎಳೀತಾದ ತುಂಬಿ ಹುಚ್ಚು ಆಗಿ, ಎಚ್ಚರಿಲ್ಲದ ಎತ್ತ ತಿರುಗುತ್ತಾವ ದಿಕ್ಕು ತೋರದಾಗಿ, ಬಂತು ಸುಗ್ಗಿ ಬಂದಾದ ಸುಗ್ಗಿ ಬರತಾದ ಸುಗ್ಗಿ ಎಂದು ಕುಹು ಅನ್ನತಾದ ಕುಹು ಅನ್ನತಾದ ಕುಹು ಕುಹು ಎಂದು. ತುಂಬಿಯನ್ನು ಹುಚ್ಚು ಮಾಡುವಂತಹ ಕಂಪು ವಾತಾವರಣದಲ್ಲಿ ತುಂಬಿದೆ. ಅದು ಎಂತಹ ಕಂಪು ಅನ್ನುವುದು ಸಾಧಕನಿಗೆ ತಿಳಿಯೋದಿಲ್ಲ. ಇಲ್ಲಿಯವರೆಗೂ ಅವನು ಅಂತಹ ಕಂಪನ್ನು ಎಂದೂ ಕೂಡ ಅನು ಆಘ್ರಾಣಿಸಿಲ್ಲ. ಅವನಿಗೆ ಎಚ್ಚರ ತಪ್ಪಿದ ಹಾಗಾಗಿದೆ, ದಿಕ್ಕು ತೋರದ ಹಾಗೆ ಹಾಗಾಗಿದೆ. ಅದರ ಜೊತೆಗೆ ಕೋಗಿಲೆಯ ಹಾಡು ಬೇರೆ. ಬಂತು ಸುಗ್ಗಿ ಬಂದಾದ ಸುಗ್ಗಿ ಬರತಾದ ಸುಗ್ಗಿ ಎಂದು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಕವಿ. ಅಂದ್ರೆ ಇಂತಹ ಸುಗ್ಗಿ ಈ ಮೊದಲು ಬಂದಿತ್ತು, ಈಗ ಇಲ್ಲಿ ಬಂದಿದೆ ಹಾಗೂ ಭವಿಷ್ಯದಲ್ಲೂ ಬರುವುದು ಎಂದು ಈ ಕೋಗಿಲೆಯ ಕರೆ ಸೂಚಿಸುವ ಹಾಗಿದೆ. ಅಂದ್ರೆ ಸುಗ್ಗಿ ಎನ್ನುವುದು ನಿರಂತರ ಅನ್ನುವಂತಹ ಅರ್ಥದಲ್ಲಿ ಇಲ್ಲಿ ಬಳಕೆಯಾಗಿದೆ. ಈಗ ಮೊದಲ ಬಾರಿ ಸಾಧಕನು ತನ್ನ ಗುರುವಿನ ನೆರವನ್ನು ಬಯಸುತ್ತಾನೆ. ಅವನಿಗೆ ತಾರ ಪಂಚಮದಲ್ಲಿ ಕರೆ ನೀಡುತ್ತಿರುವ ಈ ಕೋಗಿಲೆಯನ್ನು ನೋಡಬಹುದೋ ಬೇಡವೋ ಎನ್ನುವಂತಹ ಗೊಂದಲವಿದೆ. ಸಾಧಕನಿಗೆ ಸಿದ್ಧಿಗಳು ಬರುವ ಕಾಲ ಗಂಡಾಂತರದ ಕಾಲ. ಅವು ಅವನ ಹಾದಿಯನ್ನು ತಪ್ಪಿಸಬಹುದು ಅಥವಾ ಉನ್ನತಿಗೆ ಕರೆದೊಯ್ಯಬಹುದು. ಈ ಕೋಗಿಲೆಯ ಸ್ವರಕ್ಕೆ ಸೋತು ಅದರಲ್ಲಿ ಲಯವಾಗಿ ತೋಟವೆಲ್ಲ ಹೂವಾಗಿದೆ, ಹಣ್ಣಾಗಿದೆ. ಬೇರೆ ಕೆಲಸದಲ್ಲಿ ಸಾಧಕನಿಗೆ ಮನಸ್ಸು ತೊಡಗದ ಹಾಗಾಗಿದೆ. ಕೊಳಲು ನುಡಿಸಿದಾಗ ಕೋಗಿಲೆ ಉಲಿಯುತ್ತೆ. ಹೇಗೆ ಉಲಿಯುತ್ತೆ ಅಂದ್ರೆ ಕೊಳಲು ನುಡಿಸಿದ ಹಾಗೆ ಕೋಗಿಲೆ ಉಲಿಯುತ್ತೆ. ಈ ಕೋಗಿಲೆಯ ದೈವಿ ಚೈತನ್ಯ ಎನ್ನುವ ಸೂಚನೆಯನ್ನು ಬೇಂದ್ರೆ ನೀಡುತ್ತಿದ್ದಾರೆ. ಆ ಒಂದು ನುಡಿ ಹೇಗಿದೆ ಬನ್ನಿ ನೋಡೋಣ. ತಾರ ಪಂಚಮದಾಗ ಕೋಗಿಲ ಕೂಗುತ್ತಾದೋ ಜೋಗಿ, ಯಾವ ಬಣ್ಣ ಅದಕಾವ ಕಣ್ಣು ನಾ ನೋಡಲೇನು ಹೋಗಿ, ತೋಟವೆಲ್ಲ ಹೂವಾಗಿ ನಿಂತು ತೊಂಗೆಲ್ಲ ಗೊಂಚಲಾಗಿ, ಪಾಡು ಆಗತಾವ ಹಣ್ಣು ಆಗತಾವ ಅದರ ಲಯಕ್ಕೆ ತೂಗಿ. ಇನ್ನು ಕೋಗಿಲೆಯ ಸ್ಥಿತಿ, ಸಾಧಕನನ್ನು ಕರೆಯುವ ಭರದಲ್ಲಿ ಅದು ಮುಂಜಾವ ತೊಟ್ಟನ್ನು ಅಂದ್ರೆ ಮುಂಜಾವಿನಲ್ಲಿ ಮೂಡುವಂತಹ ನೀರ ತೊಟ್ಟು ಅಂದ್ರೆ ಇಬ್ಬನಿ, ಇಬ್ಬನಿ ಕುಡಿಯುವುದನ್ನು ಬಿಟ್ಟು ಕೊಟ್ಟು ತನ್ನ ಕರೆಯ ಸ್ವರವನ್ನು ತೂಗುತ್ತಾ ಇದೆ. ನೋಡಿ, ಮುಂಜಾವ ತೊಟ್ಟು ಇರು ಹಂಗು ಬಿಟ್ಟು ಬರಿ ಹಾಂಗ ಕೂಗುತ್ತಾದೋ, ತಲಿ ಕಾವಿನೊಳಗ ಇಮ್ಮಾವಿನೊಳಗ ಬಿಸಿಗಾಲ ನೋಗುತ್ತಾದೋ, ಕೊಳಲ ನುಡಿಸಿದ ಹಾಂಗ ಕುಹು ಹುಹು ಹುಹು ಉಲಿತಾದೋ ಜೋಗಿ, ಬೇರೆ ಕೆಲಸದಾಗ ಮನಸ್ಸು ತೊಡಗದೋ ನೋಡಲೇನು ಹೋಗಿ. ನೋಡಿ, ಕೊಳಲನ್ನು ನುಡಿಸುವ ಹಾಗೆ ಕೋಗಿಲೆ ಇಲ್ಲಿ ಉಲಿತಾ ಇದೆ. ಸಿಹಿಯಾದ ಮಾವಿನ ಹಣ್ಣು, ಇಮ್ಮಾವು ಅಂದ್ರೆ ಸಿಹಿಯಾದ ಮಾವಿನ ಹಣ್ಣು ಅಂತ ಹೇಳಿ ಅರ್ಥ. ಅಲ್ಲಿದ್ರೂ ಸಹ ಅದು ತನ್ನ ತಲೆಯ ಕಾವಿನಲ್ಲಿಯೇ ಅಂದ್ರೆ ತನ್ನ ಕಾ ತನ್ನ ತಲೆಯ ಕಾವಿನಲ್ಲಿಯೇ ಬಿಸಿಲು ಕಾಲವನ್ನು ಕಳೆಯುತ್ತಿದೆ. ಈ ಸಮಯದಲ್ಲಿ ತನ್ನ ಶಿಷ್ಯನಿಗೆ ಆಲಂಬನ ನೀಡಲು ಗುರು ಬಂದಿದ್ದಾನೆ.
ನೀನು ಉಪದೇಶಿಸಿದ ನಾಮವನ್ನು ಜಪಿಸುವಾಗ ಈ ಸುಗ್ಗಿ ಪ್ರಾರಂಭವಾಗಿದೆ. ತಲೆಯ ಯಾವುದೋ ನಾಡಿಯಲ್ಲಿ ನಾಮದ ಈ ನಾದ ತುಂಬಿ ಮೈಯ ಮೂಲೆ ಮೂಲೆಯನ್ನೂ ಇದು ಈಗ ವ್ಯಾಪಿಸಿಕೊಂಡಿದೆ. ಇಲ್ಲಿ ಸಾಧಕನ ಮನಸ್ಸೇ ತೋಟ, ಅಲ್ಲಿಯೇ ದೈವಿ ಸುಗ್ಗಿ ಪ್ರಾರಂಭವಾಗಿದೆ. ಅದರ ಸೂಚನೆಯಾಗಿ ಕೋಗಿಲೆ ಬಂದಿದೆ. ಅದರ ದನಿಯು ಸಾಧಕನ ಮನಸ್ಸೆಲ್ಲ ತುಂಬಿ ಬಂಡಿ ತುಂಬಿಬಿಟ್ಟಿದೆ. ಬನ್ನಿ ಹಾಗಿದ್ರೆ ಆ ಒಂದು ಕವಿತೆಯಲ್ಲಿ ಏನಿದೆ ನೋಡೋಣ. ಬಂದೆ ಜೋಗಿ ಬಾ, ಬಾರೋ ಜೋಗಿ ಬಾ, ಏನು ಹೊತ್ತು ಬಂದಿ, ನೀನೇ ಹೇಳಿದ ನಾಮ ಜಪಿಸುವಾಗ ಬಂತು ಸುಗ್ಗಿ ಸಂಧಿ, ತಲೆಯ ಯಾವುದೋ ನಾಡಿಯೊಳಗ ಸುರುವಾತು ಸುಗ್ಗಿ ಸೊಲ್ಲು, ಮುಂದೆ ಕೇಳಿದರ ಅದಾ ತುಂಬಿತೋ ಮೂಲೆ ಮೂಲೆಯಲ್ಲೂ. ನೋಡಿ, ಬೇಂದ್ರೆಯವರು ಯೋಗಶಾಸ್ತ್ರದ ಅಭ್ಯಾಸಿಗಳು. ಇಡ, ಪಿಂಗಲ ಮತ್ತು ಸುಷುಮ್ನ ನಾಡಿಗಳಲ್ಲಿ ಶಕ್ತಿ ಸಂಚಲನೆಯಾಗುವುದನ್ನು ತಿಳ್ಕೊಂಡವರು. ಸಾಧಕ ಪ್ರಾಪಂಚಿಕ ಮೋಹಕ್ಕಾಗಲಿ ಸಿದ್ಧಿಗಳ ಹಿಂದೆ ಆಗಲಿ ಬಿದ್ದವನಲ್ಲ. ಅವನಿಗೆ ಕೋಗಿಲೆಯ ಪರಮಾರ್ಥ ಸ್ವರೂಪ ತಿಳಿದಿದೆ ಅಂತಲೇ ಗುಡಿಗೆ ನಾನು ಹೊರಟಾಗ ಕರಿತದ ಕುಹು ಕುಹು ಎಂದು, ಮನದ ಜಪದ ನಡು ನಡುವೆ ನಡೀತದ ಓಂ ಕುಹು ಎಂದು ಎಂದು ಸಾಧಕ ಹೇಳುತ್ತಾನೆ. ಈ ಕೋಗಿಲೆಯ ಆವಾಸ ಸ್ಥಾನವಾಗಲು ತಾನೇ ಮಾಮರವಾಗಿ ಬಿಡುವೆನೇನೋ ಎಂದು ಸಾಧಕನಿಗೆ ಭಾಸವಾಗುತ್ತದೆ. ಈ ತನ್ನ ಭ್ರಮೆಯ ಸಂದರ್ಭದಲ್ಲಿ ತನಗೆ ದಾರಿ ತೋರಬಲ್ಲವನಾದ ಗುರು ಬಂದಿರುವುದು ಸಾಧಕನನ್ನು ನಿರಾಳವಾಗಿ ಮಾಡಿದೆ, ಸಾಧಕನ ಆತಂಕವೆಲ್ಲ ದೂರ ಮಾಡಿದೆ. ನೋಡಿ, ಆ ಒಂದು ನುಡಿಯಲ್ಲಿ ಹೀಗಿದೆ: ಗುಡಿಗೆ ನಾನು ಹೊರಟಾಗ ಕರೀತದ ಕುಹು ಕುಹು ಎಂದು, ಮನದ ಜಪದ ನಡು ನಡುವೆ ನಡೀತದ ಓಂ ಕುಹು ಎಂದು, ಕನಸಿನೊಳಗನ ಸ್ವರ ಕೇಳಿ ಮಾಮರ ಆಗತೇನು ಅಂತ ಭ್ರಮ ಆಗ್ಯಾದ ಮನಕ ನೀ ಬಂದೆ ಜೋಗಿ ಏನು. ಹಾಗೆಯೇ ತನ್ನ ಸಂಶಯವನ್ನು ಗುರುವಿನ ಮುಂದಿಟ್ಟು ಸಾಧಕ ಬೆಳಕನ್ನು ಬಯಸುತ್ತಾನೆ. ನಾನು ಕತ್ಲಲ್ಲಿದ್ದೀನಿ, ನನಗೆ ಬೆಳಕು ತೋರು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ತನ್ನನ್ನು ಸೆಳೆಯುತ್ತಿರುವ ಈ ಕೋಗಿಲೆ ಪರಮಾರ್ಥ ಸಾಧನೆಗೆ ಸಹಾಯಕವಾಗಿದೆಯೇ? ತನ್ನನ್ನು ಇದು ಯಾಕೆ ಬಿಡದಂತೆ ಕರೀತಾ ಇದೆ? ಯಾವ ಬಾಧೆ ಇದನ್ನು ಈ ರೀತಿಯಾಗಿ ಪೀಡಿಸುತ್ತಿದೆ? ಇವು ಸಾಧಕನನ್ನು ಕೊರೆಯುತ್ತಿರುವಂತಹ ವಿಚಾರಗಳು. ಇದರ ಕರೆಯನ್ನು ಕೇಳಿ ಸುತ್ತಲಿನ ಗುಡ್ಡಗಳು ನುಗ್ಗಾಗಿ ಹೋದವು ಅಂದರೆ ಪ್ರಕೃತಿ ಕೋಗಿಲೆಯ ದನಿಗೆ ಸ್ಪಂದಿಸುತ್ತದೆ ಅಂತ ಅರ್ಥ. ಯಾವ ಸ್ವರ ಇದು, ಯಾವ ಕೋಗಿಲ, ಯಾವ ಮರವೋ ಏನೋ, ಯಾಕ ಹಿಂಗ ಆಸರಂತ ಕೂಗುತ್ತದ, ಏನು ಇದಕ್ಕೆ ಬ್ಯಾನ್ಯೋ, ಸುತ್ತು ಗುಡ್ಡ ಗುಗ್ಗ ನುಗ್ಗಾಗಿ ಹೋದವೋ ಓಗೊಟ್ಟು ಇದಕ, ಬಿಸಿಲು ಕುಣಿದು ಬೆವತದ ಈಗ ಬೆಂದಾದ ಮಳಿಯ ಹದಕ. ಇಂತಹ ಎಲ್ಲ ಭ್ರಮೆಗಳ ನಡುವೆಯೂ ಸಾಧಕನ ಮನಸ್ಸಿನಲ್ಲಿ ಒಂದು ಸಂಗತಿ ಸ್ಥಿರವಾಗಿ ನಿಲ್ಲುತ್ತದೆ. ಅದಕ್ಕಂತಲೇ ಆತ ಹೇಳ್ತಾನೆ, ಬಿಸಿಲು ಕುಣಿದು ಬೆವತಾದ ಈಗ ಬಂದಾದ ಮಳಿಯ ಹದಕ.
ಭೂಮಿಯು ಮಳೆಯನ್ನು ಪಡೆಯಲು ಹದವಾಗಿದೆ, ಅದರಂತೆ ತನ್ನ ಮನೋಭೂಮಿಕೆ ಸಹ ಮುಂದಿನ ಸಾಧನೆಗಾಗಿ ಸಿದ್ಧವಾಗಿದೆ. ಕವನ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಸಾಧಕನು ಬಹುಶಃ ತನ್ನ ಸಾಧನಾ ಪಥದಲ್ಲಿ ಮುಂದುವರೆಯಬಹುದೆಂದು ಭಾಸವಾಗುತ್ತದೆ. ಈ ಕವನದಲ್ಲಿ ಮೂರು ಭಾಗಗಳಿರುವುದನ್ನು ಕಾಣಬಹುದು. ಮೊದಲನೆಯ ಭಾಗದಲ್ಲಿ ಸಾಧಕನಿಗೆ ಎದುರಾಗುವಂತಹ ಭಯಂಕರವಾದಂತಹ ಆಮಿಷಗಳು, ಎರಡನೆಯ ಭಾಗದಲ್ಲಿ ಕೋಗಿಲೆಯ ಆಗಮನದಿಂದಾಗುವ ಬದಲಾಗುವ ವಾತಾವರಣ, ಮೂರನೆಯ ಭಾಗದಲ್ಲಿ ಸಾಧಕನ ತಿಳಿಯಾಗುತ್ತಿರುವ ಮನಸ್ಸು. ಈ ಅಲೌಕಿಕ ವ್ಯಾಪಾರ ವರ್ಣನೆಯನ್ನು ಬೇಂದ್ರೆ ಲೌಕಿಕ ಪ್ರತಿಮೆಗಳ ಮೂಲಕ, ರೂಪಕಗಳ ಮೂಲಕ ಸಮರ್ಥವಾಗಿ ಚಿತ್ರಿಸಿದ್ದಾರೆ. ಇಷ್ಟು ದಟ್ಟವಾದ ವಾತಾವರಣದ ಸೃಷ್ಟಿಯನ್ನು ಮಾಡಿದ ಕವಿತೆಗಳು ತುಂಬಾನೇ ವಿರಳ. ಬೇಂದ್ರೆಯವರು ಈ ಕವಿತೆಗೆ ಜೋಗಿ ಎನ್ನುವಂತಹ ಶೀರ್ಷಿಕೆಯನ್ನು ಯಾಕೆ ಕೊಟ್ಟಿರಬಹುದು? ಬಹುಶಃ ಜೋಗಿ ಇಲ್ಲಿ ಅಪ್ರತ್ಯಕ್ಷನಾಗಿ ಇದ್ದಾನೆ ಎಂದು ಈ ರೀತಿ ಕೊಟ್ಟಿರಬಹುದಾ ಶೀರ್ಷಿಕೆ? ಸಾಧಕನ ತಳಮಳ, ಕೋಗಿಲೆಯ ಮೋಹಕ ಕರೆ, ಕೋಗಿಲೆಯ ಬಗೆಗೆ ಅವನಿಗಿರುವಂತಹ ಪ್ರಾಥಮಿಕ ಗೊಂದಲ ಹಾಗೂ ತನ್ನ ನಂತರದ ಭರವಸೆ, ಇವೇ ಈ ಕವನದಲ್ಲಿಯ ಪ್ರತ್ಯಕ್ಷ ವಿಷಯಗಳಾಗಿವೆ. ಜೋಗಿ ಇಲ್ಲದಿದ್ದರೆ ಇವು ಯಾವೂ ಇರ್ತಾನೇ ಇರಲಿಲ್ಲ. ಸಾಧಕನಿಗೆ ಜೋಗಿ ಕೊಟ್ಟ ನಾಮದೀಕ್ಷೆಯಿಂದಲೇ ಇದೆಲ್ಲ ಪ್ರಾರಂಭವಾಯಿತು ಎನ್ನುವ ಕಾರಣಕ್ಕಾಗಿ ಈ ಶೀರ್ಷಿಕೆ ಕೊಟ್ಟಿರಬಹುದಾ ಎನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಕವನ ಒಬ್ಬೊಬ್ಬರು ಒಂದೊಂದು ಅರ್ಥದಲ್ಲಿ ವಿಶ್ಲೇಷಿಸುತ್ತಾರೆ. ಇದು ಪರಿಪೂರ್ಣ ಅರ್ಥವನ್ನು ಪರಿಪೂರ್ಣವಾಗಿ ಅರ್ಥೈಸಿದೆ ಎಂದು ನಾನು ಹೇಳಲ್ಲ. ನನಗೆ ನಿಲುಕಿದ ರೀತಿಯಲ್ಲಿ ನಾನು ಅರ್ಥೈಸುವಂತಹ ಪ್ರಯತ್ನ ಮಾಡಿದ್ದೇನೆ ಅಷ್ಟೇ. ಈ ಒಂದು ಕವಿತೆ ನಿಮಗೆಲ್ಲರಿಗೂ ಕೂಡ ಇಷ್ಟವಾಗಿರಬಹುದು ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಕಾವ್ಯ ಭಾಗ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ಕೂಡ ಈ ಒಂದು ವಿಚಾರಧಾರೆಗಳನ್ನು ಹಂಚಿ. ಇದು ಒಂದು ಆಧ್ಯಾತ್ಮಿಕ ಕವಿತೆ. ಆಧ್ಯಾತ್ಮಿಕ ಕವಿತೆ ಅಂದ್ರೇ ಒಂದು ರೀತಿಯಲ್ಲಿ ಪರಮಾರ್ಥದ ಕವಿತೆ, ಎಲ್ಲರ ಅರ್ಥಕ್ಕೂ ನಿಲುಕದಂತಹ ಕವಿತೆ, ಅತ್ಯಂತ ಕ್ಲಿಷ್ಟಕರವಾದಂತಹ ಕವಿತೆ ಅಂತಲೇ ಹೇಳಬಹುದು. ಹಾಗಿದ್ರೆ ಇದುವರೆಗೂ ಪ್ರೋತ್ಸಾಹಿಸಿದ ತಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಕೂಡ ಹಂಚಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ವಿರಾಮವನ್ನು ನೀಡ್ತೀನಿ. ಮುಂದಿನ ಧ್ವನಿ ಮುದ್ರಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದಗಳು.